ಫೈನ್. ಇದೀಗ ಒಂದು ನಿಮಿಷ ಗಣೇಶ, ಒಂದು ನಿಮಿಷ, ಒಂದು ನಿಮಿಷ.
ಇವರು ಇದು ತೊಟ್ಲೂನು ತೂಗ್ತಾರೆ, ಅಲ್ಲ ತೊಟ್ಲೂನು ತೂಗ್ತಾರೆ, ಮಗುನು ಚುಕ್ತಾರೆ.
ಇದೆ
ಕೆಲಸ ಮಾಡೋದು BJP ಅವ್ರ ಕೆಲಸ.
ಫೈನ್. ಇದೀಗ ಉಮರ್ ಶರೀಫ್ ಅವರಿದ್ದಾರೆ, ಮುಸ್ಲಿಂ ಧಾರ್ಮಿಕ ಚಿಂತಕರಿದ್ದಾರೆ, ಮಾತಾಡ್ತೀನಿ ಅವ್ರನ್ನ. ಉಮರ್ ಶರೀಫ್ ಅವರೇ ನಮಸ್ಕಾರ, ಸ್ವಾಗತ ನಿಮಗೆ ಒಂದು ಡಿಬೇಟ್ಗೆ.
ನಮಸ್ಕಾರ, ಅಸ್ಸಲಾಂ ಅಲೈಕುಂ.
ಓಕೆ ಉಮರ್ ಶರೀಫ್ ಅವರೇ, ನನಗೆ ಇರೋ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಕೋಮು ಸೂಕ್ಷ್ಮ ಪ್ರದೇಶಗಳು ಅಂತೇಳಿ ಕರ್ನಾಟಕದಲ್ಲಿ ಒಂದಷ್ಟು ಪ್ಲೇಸನ್ನು ಮಾರ್ಕ್ ಮಾಡ್ಕೊಂಡಿದ್ವಿ ನಾವು.
ಹ್ಮ್
ಒಂದಷ್ಟು ಪ್ಲೇಸು ಪ್ರತಿ ಸಲ ಗಲಾಟೆಗಳಾದಾಗ ವಿಶೇಷವಾಗಿ ನಾವು ಕರಾವಳಿ ಭಾಗ ಅಥವಾ ಉತ್ತರ ಕರ್ನಾಟಕ ಭಾಗದ ಒಂದೆರಡು ಸ್ಥಳಗಳು ಅಂತ ಹೇಳಿ.
ಹ್ಮ್
ಈ ಹಳೆ ಮೈಸೂರಿಗೂ ಈ ರೀತಿ ಕೋಮು ಸೂಕ್ಷ್ಮ ಅನ್ನೋ ಒಂದು ಪಟ್ಟಕ್ಕೂ ತುಂಬ ದೊಡ್ಡ ನಂಟೇನಿಲ್ಲ. ಯಾವುದೋ ಸಣ್ಣ ಪುಟ್ಟ ಒಂದೆರಡು ಘಟನೆಗಳು ನಡೆದಿರಬಹುದು. ಆಫ್ ಲೇಟ್ ಕಳೆದ ಒಂದು 5-6 ವರ್ಷಗಳಿಂದ ನಾವು ಗಮನಿಸ್ತಾ ಇದ್ದೀವಿ, ಈ ಮಂಡ್ಯ, ಯಾವುದೋ ಮದ್ದೂರು, ಕೆರಗೋಡು ಇಂಥ ಕಡೆ ಇದು ನಾವು ನೋಡಿಲ್ಲ, ಇದು ನಾವು ಗಮನಿಸಿಲ್ಲ. ಹಬ್ಬಗಳು ಬಂದಾಗ ಇವ್ರ ಮನೆ ಊಟ ಅವ್ರು ಮಾಡಿದ್ದಾರೆ, ಅವ್ರ ಮನೆ ಊಟ ಇವ್ರು ಮಾಡಿದ್ದಾರೆ, ಇದೆಷ್ಟೇ ಸತ್ಯ. ಮಂಡ್ಯದಲ್ಲಿ ಇದನ್ನು ಬೇಕಾದ್ರೆ ಜನ ಬೇಕಾದ್ರೆ ಫೋನ ತೊಗೊಂಡ್ಬಿಡ್ತೀನಿ ನಾನು, ಇದೇ ಸತ್ಯ. ಇಂತಹ ಮಂಡ್ಯ ಪರಸ್ಪರರ ಹಬ್ಬಗಳನ್ನು, ಪರಸ್ಪರರ ಧಾರ್ಮಿಕ ನಂಬಿಕೆಗಳನ್ನು, ಪರಸ್ಪರರ ದೇವರುಗಳನ್ನು, ಪರಸ್ಪರರ ಪ್ರಾರ್ಥನಾ ಮಂದಿರಗಳನ್ನು ಗೌರವಿಸ್ತಾ ಇಲ್ಲ ಅಂತ ಹೇಳಿದ್ರೆ ಯಾರನ್ನು ಕೇಳಬೇಕು ನಾವು ಇದಕ್ಕೆ? ಫಸ್ಟ್ ಪಾಯಿಂಟ್ ನಂದಿದು.
ನೋಡಿ, ಇದ್ರಲ್ಲಿ ಅಲ್ಲಿ ಕಲ್ಲು ತೂರಾಟ ಮಾಡಿರೋರು ಯಾರಂತ ಫಸ್ಟ್ ಅವ್ರ ಬಗ್ಗೆ ಡೀಟೇಲ್ಸ್ ತಗೊಂಡ ನಂತರ ಸೆಕೆಂಡ್ಲಿ ಅದು ಯಾವ ಮಸೀದಿಯಿಂದ ಕಲ್ಲು ತೂರಾಟ ನಡೀತು ಅಂತ ನೋಡ್ಬೇಕಾಗಿದೆ.
ಹ್ಞೂ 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 ಓಕೆ.
ಈ ಮಸೀದಿನಲ್ಲಿ ಏನೇನ್ ನಡೆದ್ರು ಅದಕ್ಕೆ ಹೊಣೆಗಾರಿಕೆ ಅಲ್ಲಿರತಕ್ಕಂತಹ ಇಮಾಮ್ ಆಗ್ತಾರೆ, ಮತ್ತೆ ಅಲ್ಲಿರತಕ್ಕಂತಹ ಸೆಕ್ರೆಟರಿ ಆಗ್ತಾರೆ, ಟ್ರೆಷರರ್ ಆಗ್ತಾರೆ, ಮತ್ತೆ ಅಲ್ಲಿರತಕ್ಕಂತಹ ಪ್ರೆಸಿಡೆಂಟ್ ಆಗ್ತಾರೆ.
ಹ್ಞೂ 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 ಓಕೆ.
ಇವ್ರು ಎಲ್ಲರನ್ನು ಕರೆಸಿ ಅವ್ರ ಮೇಲೆ ಇನ್ವೆಸ್ಟಿಗೇಷನ್ ಪ್ರಾರಂಭಿಸಬೇಕಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ನೋಡಿ, ಇಡೀ ಭಾರತದಲ್ಲಿ ಸುಮಾರು ಒಂದು ನೂರಾರು ಪಂಗಡಗಳಿವೆ ಮುಸಲ್ಮಾನರಲ್ಲಿ.
ಓಕೆ. ಹ್ಞೂ ಹ್ಞೂ
ಮುಸಲ್ಮಾನರಂದ್ರೆ ಎಲ್ಲಿ ನೋಡಿದ್ರು ಒಂದೇ ರೀತಿ ಇರ್ತಾರಂತಿಲ್ಲ. ಮುಸಲ್ಮಾನರಲ್ಲಿ ಅನೇಕರಿದ್ದಾರೆ, ಬುದ್ಧಿವಂತರಿದ್ದಾರೆ, ಅಜ್ಞಾನಿಗಳು ಇದ್ದಾರೆ, ಒಳ್ಳೆಯವರು ಇದ್ದಾರೆ, ಪುಂಡರು ಇದ್ದಾರೆ, ಎಲ್ಲರೂ ಇದ್ದಾರೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ಹಂಗಿರುವಾಗ ಎಲ್ಲೋ ಒಂದ್ ಕಡೆ ಒಂದು ಕಲ್ತೂರಾಟ ಮಾಡಿದ ನಂತರ ಇದನ್ನ ಹಿಂದೂ ಮುಸ್ಲಿಂ ಗಲಭೆ ಅಂತ ಮಾಡುವಂತ ಮನಸ್ಥಿತಿಯಿಂದ ನಾವು ಆಚೆ ಬರ್ಬೇಕಾಗಿದೆ.
ಹ್ಞೂ ಹ್ಞೂ
ಯಾಕಂದ್ರೆ ಅಲ್ಲಿ ಮಾಡಿರೋರು ಯಾರು, ಅದು ಯಾವ ಪಂಗಡದವರು, ಅವ್ರು ಏನ್ ಉದ್ದೇಶ ಇಟ್ಕೊಂಡು ಮಾಡಿದ್ದಾರೆ ಅಂತ ಅವರನ್ನ ಫಸ್ಟ್ ನಾವು ಇನ್ವೆಸ್ಟಿಗೇಷನ್ ತರಬೇಕಾಗಿದೆ.
ಹ್ಞೂ ಹ್ಞೂ
ಸೊ ಇದರಲ್ಲಿ ನಾನೊಬ್ಬ ಮುಸ್ಲಿಂ ಆದ
ಓಕೆ. ಹ್ಞೂ ಹ್ಞೂ
ನಂತರ ನಾನೊಬ್ಬ ಮುಸ್ಲಿಂ ಸಮಾಜಕ್ಕೋಸ್ಕರ ಮಾತಾಡ್ತೀನಿ ಅಂತ ಅನ್ಕೊಂಡ್ರೆ ಆ ತರ ಒಂದು ಏನೋ ದೇಶ ವಿರೋಧಿ ಕೆಲಸ ಯಾವುದೇ ಇರಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾಕಂತ ಹೇಳಿದ್ರೆ ನಮ್ಮ ಜನರ ಮಧ್ಯೆ ಇರತಕ್ಕಂತಹ ಗಲಭೆಯನ್ನು ಸೃಷ್ಟಿ ಮಾಡಲು ಯಾರು ಮುಂದೆ ಬಂದ್ರು ಕೂಡ ಅವರು ನಮ್ಮ ವಿರೋಧಿ ಅಂತ ನಾವು ಭಾವಿಸಬೇಕಾಗಿರತ್ತೆ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಮುಸ್ಲಿಮೇತರರು ಅದೆಲ್ಲ ನಮ್ಗೆ ಬೇಕಾಗಿಲ್ಲ.
ಹ್ಞೂ
ಅವ್ರು ಯಾರು ಕಲ್ತೂರಾಟ ಮಾಡಿದ್ರೋ ಅವರನ್ನ ಬಂಧಿಸಿ ಅವ್ರಿಗೆ ಕಾನೂನು ರೀತಿಯಲ್ಲಿ ಶಿಕ್ಷೆಯನ್ನು ಕೊಡ್ಬೇಕಾಗಿದೆ ಅಂತ ನಮ್ಮ ಮನವಿ ಇರೋದು.
ಹ್ಞೂ ಹ್ಞೂ
ಅದರ ಜೊತೆಗೆ ಈ BJP ಅವ್ರು ಮಾಡುವಂತ ಕೆಲಸ ಇದೆಯಲ್ಲ, ನಡೆದಿರುವ ಘಟನೆಗೆ ಪೊಲೀಸವರು ಅವರು ಕ್ರಮ ತಗೊಳ್ತಾ ಇದಾರೆ. ಈಗ ಅಲ್ಲಿ ಹೋಗ್ಬಿಟ್ಟು ಪ್ರೊಸೆಷನ್ ಮಾಡುವ ರೀತಿನಲ್ಲಿ ಪ್ರೊಸೆಷನ್ ಮಾಡಿದ್ರೆ ಅಲ್ಲಿ ಒಂದು ಗುಂಪನ್ನು ಸೇರ್ಸ್ಕೊಂಡು ಅಲ್ಲಿ ಒಂದ್ ರೀತಿ ಒಂದು ಹಿಸ್ಟೀರಿಯಾ ಅಂದ್ರೆ ಒಂದು ಭಯದ ಒಂದು ವಾತಾವರಣ ಸೃಷ್ಟಿ ಮಾಡಿ ಇನ್ನೂ ಅಲ್ಲಿ ಒಂದು ಗಲಭೆಯನ್ನು ಉಂಟು ಮಾಡುವ ರೀತಿಯಲ್ಲಿ ಒಂದು ವಾತಾವರಣ ಸೃಷ್ಟಿ ಮಾಡೋದು, ಅದನ್ನ ನಾನು ಖಂಡಿಸ್ತೀನಿ, ಅದನ್ನ ಕೂಡ ನಾನು ಖಂಡಿಸ್ತೀನಿ. ನಿಮ್ಗೆ ಏನಾದ್ರೂ ಈ ದೇಶದ ಬಗ್ಗೆ ನಿಮ್ಗೆ ಏನಾದ್ರೂ ಕಾಲೇಜ್ ಇದ್ರೆ ನೀವ್ ಏನ್ ಮಾಡ್ಬೇಕು, ಕಾನೂನು ರೀತಿಯಲ್ಲಿ ಕ್ರಮ ತಗೊಳ್ಳಿ, ಬೇಡ ಅಂತ ಹೇಳಲ್ಲ. ಕೋರ್ಟ್ ಇದೆ, ಕಚೇರಿ ಇದೆ, ಪೊಲೀಸ್ ಇದಾರೆ, ನಿಮ್ ಮೀಡಿಯಾ ಇದೆ, ಎಲ್ಲ ಮಾಡ್ಕೊಳ್ಳಿ. ಯಾಕೆ ನೀವು ಬೀದಿಗೆ ಬರ್ತೀರಾ ಅಂತ ನನ್ನ ಪ್ರಶ್ನೆ ಇರೋದು. ಅಲ್ಲಿರತಕ್ಕಂತ ಒಂದು ಬಾವುಟ, ಒಂದು ಹಸಿರು ಬಾವುಟವನ್ನ ಕೆಳಗೆ ಇರಿಸಿ ಮತ್ತೆ ಅಲ್ಲಿ ಬಂದು ಭಗವಾ ಬಾವುಟವನ್ನು ಮೇಲೆ ಏರಿಸಿ ನೋಡಿ, ನಾವು ಎರಡು ಬಾವುಟಕ್ಕೂ ಮರ್ಯಾದೆ ಕೊಡೋರು. ನಮ್ಗೆ ಹಸಿರು ಒಂದೇ, ನಮ್ಗೆ ಸ್ಯಾಫ್ರನ್ ಕಲರ್ ಅಂದ್ರೆ ಏನಂದ್ರೆ ಕೇಸರಿ ಕೂಡ ನಮ್ದೇ ಅಂತ ಹೇಳ್ಕೊಳ್ತೀವಿ.
ಕೇಸರಿ.
ಇದರಲ್ಲಿ ನಾವು ದ್ವೇಷ ಮಾಡಕ್ಕೆ ಏನು ಇಲ್ಲ, ಬಟ್ ಏನಕ್ಕೆ ಇದೆಲ್ಲ ಮಾಡೋದು ಅಂತ.
ಫೈನ್, ಫೈನ್ ಫೈನ್.
ಏನಕ್ಕೆ? ಮತ್ತೆ ಕೊನೆದಾಗಿ ಒಂದೇ ಮಾತಾಡ್ತೀನಿ, ಕೊನೆದಾಗಿ ಒಂದ್ ಮಾತಾಡ್ತೀನಿ ರಮಾಕಾಂತ್ ಅವರೇ. ಈ ಪ್ರೊಸೆಷನ್ ಇದೆಲ್ಲ ಮೀಲಾದು ನಬಿ ಪ್ರೊಸೆಷನ್ ಆಗ್ಲಿ, ಇಲ್ಲ ಈ ಗಣೇಶ ಹಬ್ಬದ ಪ್ರೊಸೆಷನ್ ಆಗ್ಲಿ, ಇವೆಲ್ಲವೂ ಕೂಡ ನನ್ಗಂತೂ ಇಷ್ಟ ಇಲ್ಲ. ಅದ್ ಮೀಲಾದು ನಬಿ ಕೂಡ ನನ್ಗೆ ಇಷ್ಟ ಇಲ್ಲ ಸ್ವಾಮಿ. ಯಾಕಂತಂದ್ರೆ ನೀವ್ ಏನೇ ಮಾಡ್ಬೇಕಾದ್ರು ನಮ್ ರಸ್ತೆ ಒಳಗೆ ಏನ್ ಮಾಡ್ಬೇಡಿ ಸ್ವಾಮಿ. ಈ ನಿಮ್ ಧರ್ಮ, ನಮ್ ಧರ್ಮ, ಎಲ್ಲಾರ ಧರ್ಮ ಮನೆಯೊಳಗೆ ಇಟ್ಕೊಳ್ಳೋಣ. ನಾನು ಇಸ್ಲಾಂ ಧರ್ಮವನ್ನು ಮನೆಯೊಳಗೆ ಇಟ್ಕೊಳ್ತೀನಿ, ನೀವು ಹಿಂದೂ ಧರ್ಮವನ್ನು ಮನೆಯೊಳಗೆ ಇಟ್ಕೊಳ್ಳಿ. ಯಾಕೆ ಬೀದಿಗೆ ತರ್ತೀರಾ? ಯಾಕೆ ಮೀಲಾದು ನಬಿನ ರೋಡ್ ತರ್ತೀರಾ? ಯಾಕೆ ಗಣೇಶ ಚತುರ್ಥಿಯನ್ನ ರೋಡ್ ತರ್ತೀರಾ? ಮಂದಿರಕ್ಕೆ ತಗೊಂಡೋಗಿ, ಮಸೀದಿಗೆ ತಗೊಂಡೋಗಿ, ಇಲ್ಲ ನೀವು ಬೇಕಂದ್ರೆ ಯಾವುದೇ ಒಂದು ಸಂಸ್ಥೆ ಒಳಗೆ ಮಾಡಿ, ಒಂದು ಮೈದಾನ ಒಳಗೆ ಮಾಡಿ. ರೋಡ್ಗೆ ಬರುವಾಗ ಯಾವನೋ ಒಬ್ಬ ಹುಚ್ಚ ಕಲ್ತುರಾಟ ಮಾಡಿದ್ರೆ ಇಲ್ಲಿ ಸಮಾಜದಲ್ಲಿ ಇರತಕ್ಕಂಥ ಈ ಗೊಂದಲವನ್ನು ನಾವು ಹೋಗಲಾಡ್ಸಕ್ಕೆ ಎಷ್ಟು ಕ್ರಮ ತಗೊಳ್ಬೇಕಾಗಿರುತ್ತೆ, ಅಷ್ಟು ಸುಲಭ ಇಲ್ಲ. ಹಾಗಾಗಿ ನನ್ನ ವಿನಂತಿ ಏನಂದ್ರೆ,
ಉಮರ್ ಶರೀಫ್ ಅವರೇ, ಇಡೀ ರಾಜ್ಯ ಗಮನಿಸಿದ್ವಿ ನಾವು. ಇಡೀ ರಾಜ್ಯ ಯಾಕೆ ಹೆಚ್ಚು ಕಡಿಮೆ ನಾವು ದೇಶ ಅಂತಾನೆ ಕನ್ಸಿಡರ್ ಮಾಡೋಣ. ಅಹಿತಕರ ಘಟನೆ ಎಲ್ಲೂ ಆದಂಥ ನಮ್ಗೆ ವರದಿಗಳು ತುಂಬ ಗಂಭೀರ ಸ್ವರೂಪದ ನಮ್ಗೆ ಎಲ್ಲೂ ಕಾಣಿಸ್ತಿಲ್ಲ ಉಮರ್ ಶರೀಫ್ ಅವರೇ, ಎಲ್ಲೂ ಕಾಣಿಸಿಲ್ಲ. ನಮ್ಮ ಸ್ಟೇಟಲ್ಲೂ ಕೂಡ ಗಣೇಶ ಹಬ್ಬ ಆಯಿತು, ಸಾಕಷ್ಟು ದಿನಗಳು ಕಳೆದಿದೆ, ಎಲ್ಲೂ ನಡೆದಿಲ್ಲ. ಈಗ ಹಬ್ಬ ಅನ್ನೋದು ನಮಗೆ ಸಹಿಸ್ಕೊಳಕ್ ಆಗ್ತಿಲ್ವಾ? ಈಗ ಅದು ಮಿಲಾದುನ್ ನಬಿ ಆದರೂ ಮಾಡ್ಕೊಳ್ಳಿ, ಈದಾದರೂ ಮಾಡ್ಕೊಳ್ಳಿ, ಬಕ್ರೀದಾದರೂ ಮಾಡ್ಕೊಳ್ಳಿ, ಗಣೇಶಿಂದಾದರೂ ಮಾಡಲಿ. ನನ್ನ ಪಾಯಿಂಟ್ ಏನು ಅಂತ ಹೇಳಿದ್ರೆ, ರಸ್ತೆಯಲ್ಲಿ ಹೋದಾಗ ಪ್ರವೋಕೇಶನ್ ಇದೆಯಲ್ಲ, ಪ್ರವೋಕೇಶನ್ ಸಮಸ್ಯೆ ಆಗ್ತಿದೆ ನಮಗಿಲ್ಲಿ. ಪ್ರವೋಕೇಶನ್ ಸಮಸ್ಯೆ ನಮಗೆ, ಪ್ರತಿಭಟನೆನೂ ನಮ್ಮ ಸಮಸ್ಯೆ ಅಲ್ಲ, ಮೆರವಣಿಗೆನೂ ನಮ್ಮ ಸಮಸ್ಯೆ ಅಲ್ಲ. ಈ ಪ್ರವೋಕೇಶನ್ ಇದೆಯಲ್ಲ, ಇದರಷ್ಟು ವಿಷಯ ಇನ್ಯಾವುದೂ ಇಲ್ಲ ಅಂತ.
ಹೌದು ರಮಾಕಾಂತ್ ಅವರೇ, ಈ ಪ್ರೊವೊಕೇಶನ್ ಮಾಡೋರು ಕೆಲವರು ಇದ್ದಾರೆ. ಇಲ್ಲಿ ಮೀಲಾದು ನಬಿನಲ್ಲಿ ಕೂಡ ಕೆಲವರು ಏನ್ ಮಾಡ್ತಾರೆ, ಖಡ್ಗವನ್ನು ತಗೊಂಡೋಗುತ್ತಾರೆ. ಖಡ್ಗವನ್ನು ತಗೊಂಡೋಗಿ ಏನ್ ತೋರ್ಸ್ಕೊಳ್ತಾ ಇದಾರೆ ಅಲ್ಲಿ? ಏನ್ ಶಕ್ತಿ ಪ್ರದರ್ಶನ ಮಾಡಕ್ಕೋಸ್ಕರ ಮಾಡ್ತಾ ಇದಾರೆ, ಅಲ್ಲ ದೇವನನ್ನ ಆರಾಧನೆ ಮಾಡಕ್ಕೆ ಏನಾದ್ರು ಕೆಲಸ ಮಾಡ್ತಾ ಇದಾರೆ ಅಂತ ನನ್ನ ಪ್ರಶ್ನೆ ಇರೋದು. ಈ ಶಕ್ತಿ ಪ್ರದರ್ಶನ ಮಾಡಕ್ಕೂ ನೀವು ದೇವನ ಬಗ್ಗೆ ಮಾತಾಡಕ್ಕೂ ಏನ್ ಸಂಬಂಧ ಇದೆ?
ಖಡ್ಗವನ್ನು ತೋರ್ಸಕ್ಕೆ ಏನ್ ಕಾರಣ ಇದೆ ಅಲ್ಲಿ? ಅದು ಮುಸ್ಲಿಂ ಮಾಡಿದ್ರು ಕೂಡ ನಾನು ಅದು ಖಂಡಿಸ್ತೀನಿ. ಮತ್ತೆ ಹಿಂದೂಗಳು ಅದನ್ನ ತ್ರಿಶೂಲ್ ತೋರ್ಸ್ಕೊಂಡು ಅಲ್ಲಿ ರೋಡ್ ನಲ್ಲಿ ಬೀದಿನಲ್ಲಿ ಹೋಗೋದನ್ನ ನಾನು ಖಂಡಿಸ್ತೀನಿ. ಯಾಕಂತ ಹೇಳಿದ್ರೆ ಇದೆಲ್ಲ ಮಾಡಕ್ಕೆ ಏನು ಅದಕ್ಕೆ ಏನ್ ಕಾರಣ ಇದೆ? ನಾವು ಪೂಜೆ ಮಾಡ್ಬೇಕಾದ್ರೆ, ಆರಾಧನೆ ಮಾಡ್ಬೇಕಂದ್ರೆ ಮನಸ್ಸನ್ನ ಬಹಳ ಸ್ಪಿರಿಚುವಾಲಿಟಿಗೆ ತರಬೇಕಾಗಿರುತ್ತೆ. ನಾವು ಬಹಳ ಶಾಂತವಾಗಿ ಆ ಆಚರಣೆ ವಿಚಾರದ ಬಗ್ಗೆ ಮಾತಾಡ್ಬೇಕಾಗಿರುತ್ತೆ. ಇಲ್ಲಿ ಒಂಥರ ಕುಣಿಯೋದು ಮತ್ತೆ ಸೌಂಡ್ ಮಾಡೋದು, ಬೇರೆ ಒಂದು ಪ್ರಚೋದನಕಾರಿ ಹೇಳಿಕೆಯನ್ನು ಕೊಡೋದು. ನಾನು ಒಂದು ವಿಡಿಯೋ ನೋಡಿದೆ, ಅದ್ರಲ್ಲಿ ಒಂದ್ ಎಮ್ಮ ಹೇಳ್ಕೊಳ್ತಾರೆ, ಹಿಂದೂಗಳು ಎಲ್ಲ ಒಳ್ಳೆ ಮಕ್ಕಳು, ಸಾಹೇಬ್ರೆಲ್ಲ ಡ್ಯಾಶ್ ಮಕ್ಕಳು ಅಂತ ಹೇಳ್ತಾರೆ. ನೋಡಿ, ಆ ಡ್ಯಾಶ್ ನಾನು ಇಲ್ಲಿ ಆ ಪದವನ್ನು ಉಪಯೋಗ ಮಾಡಕ್ಕಾಗಲ್ಲ, ನಿಮ್ಗೆ ಗೊತ್ತಿರ್ಬೋದು, ನೀವು ವಿಡಿಯೋ ನೋಡಿರ್ಬೋದು.
ಗೊತ್ತಾಯ್ತು. ಹ್ಮ್ ಹ್ಮ್ ಹ್ಮ್
ಅಷ್ಟು ಕೆಟ್ಟವಾಗಿ ಪದವನ್ನು ಬಳಕೆ ಮಾಡುವಾಗ ಆ ಹೆಣ್ಣು ಮಕ್ಕಳು, ಆ ಹೆಣ್ಣು ಮಗು ಏನ್ ಮಾಡ್ತಾ ಇದ್ದಾಳೆ, ಕೈನಲ್ಲಿ ಬಾವುಟ ಇಟ್ಕೊಂಡಿದ್ದಾಳೆ.
ಹ್ಮ್
ಯಾವ ಬಾವುಟ ಇಟ್ಕೊಂಡಿದ್ದಾಳೆ? ಕೇಸರಿ ಬಾವುಟ ಏನು ಇಟ್ಕೊಂಡಿದ್ದಾಳೆ. ಏನು ಅವ್ರೇನು ರೆಪ್ರೆಸೆಂಟೇಟಿವ್ ಇಲ್ಲ. ಇಲ್ಲಿ ಖಡ್ಗಾನು ತೋರ್ಸೋನು ಅವನು ಕೂಡ ಮುಸ್ಲಿಂ ರೆಪ್ರೆಸೆಂಟೇಟಿವ್ ಇಲ್ಲ.
Reply sir.
ಹ್ಮ್
ಈ ಇಬ್ರು ಸೇರ್ಕೊಂಡು ಮಾಡುವಂತಹ ಈ ಗೊಂದಲ ಇದೆಲ್ಲ, ಇದನ್ನ ದೂರ ಮಾಡಕ್ಕೆ ಈ ದೇಶದ ಜನರು ಮುಂದೆ ಬರ್ಬೇಕಾಗಿದೆ. ನಮ್ಗೆ ಇಂಥ ಕೆಲಸ ಮಾಡೋರು ನಮ್ಮವರೆಲ್ಲ ಅಂತ ನಾವು ಘೋಷಿಸ್ತೀವಿ, ನಾವು ಘೋಷಿಸ್ತಿದ್ದೀವಿ, ಎಲ್ಲರೂ ಘೋಷಿಸಬೇಕಂತ ನನ್ನ ವಿನಂತಿ ಇರೋದು.
ಫೈನ್, ನಾನು ಮತ್ತಷ್ಟು ಮಾತಾಡ್ತೀನಿ ಅಖಾಡ.